ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ರಾಜ್ಯ ರಾಜಕೀಯದ ಹೈಡ್ರಾಮವನ್ನ ನೀವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀರಿ. ಇಲ್ಲಿಗೆ ಮುಗಿತಾ ಅಂದ್ರೆ ಇಲ್ಲ, ಇನ್ನು ಬಾಕಿ ಉಳಿದಿರುವಂತಹ ಎರಡೂವರೆ ವರ್ಷಗಳ ಕಾಲವೂ ಕೂಡ ಈ ಹೈಡ್ರಾಮಾ ಹೀಗೆ ಮುಂದುವರಿತಾ ಹೋಗುತ್ತೆ. ಅಧಿಕಾರಕ್ಕೋಸ್ಕರ ಕಿತ್ತಾಟ ನಡೀತಾನೆ ಇರುತ್ತೆ. ಇದ್ರ ನಡುವೆ ಜನಸಾಮಾನ್ಯರ ಸಮಸ್ಯೆಗಳನ್ನ ಕೇಳುವಂಥವ್ರಿಲ್ಲ ಎನ್ನುವಂಥ ಪರಿಸ್ಥಿತಿ ನಮ್ಮ ರಾಜ್ಯದಲ್ಲಿ ನಿರ್ಮಾಣ ಆಗಿಬಿಟ್ಟಿದೆ. ಈ ಮಾತನ್ನ ಹೇಳೋದಕ್ಕೆ ಕಾರಣ ಉದ್ಯೋಗಕಾಂಕ್ಷಿಗಳು ನಿರಂತರವಾಗಿ ಪ್ರತಿಭಟನೆ ಮಾಡ್ತಿದ್ದಾರೆ, ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಆದ್ರೆ ನಾಚಿಕೆ, ಮಾನ, ಮರ್ಯಾದೆ ಎಲ್ಲವನ್ನೂ ಕೂಡ ಬಿಟ್ಟಿರುವಂತ ನಮ್ಮ ರಾಜಕಾರಣಿಗಳು ಕೇವಲ ಅಧಿಕಾರ ದಾಹದಿಂದ ಅಧಿಕಾರಕ್ಕೋಸ್ಕರ ಕಿತ್ತಾಡ್ತಿದ್ದಾರೆ ಹೊರತಾಗಿ ನಾವ್ ಯಾಕೆ ಅಧಿಕಾರಕ್ಕೆ ಬಂದ್ವಿ ಅನ್ನೋದನ್ನ ಸಂಪೂರ್ಣವಾಗಿ ಮರೆತು ಬಿಟ್ಟಿದ್ದಾರೆ. ಬಂಧುಗಳೇ, ಉದ್ಯೋಗಾಂಕ್ಷಿಗಳ ಪ್ರತಿಭಟನೆಯನ್ನ ಇತ್ತೀಚೆಗೆ ನೀವು ಗಮನಿಸಿದ್ರೆ ಕೇವಲ ನಮ್ಮ ರಾಜ್ಯ ಮಾತ್ರ ಅಲ್ಲ, ರಾಷ್ಟ್ರ ಮಟ್ಟದಲ್ಲಿ ದೊಡ್ಡ ಮಟ್ಟಿಗೆ ಸುದ್ದಿ ಆಗಿತ್ತು. ಸೆಪ್ಟೆಂಬರ್ ಇಪ್ಪತ್ತೈದನೇ ತಾರೀಕು ಇದೇ ವರ್ಷದಲ್ಲಿ ನಡೆದಂತ ಪ್ರತಿಭಟನೆ ಧಾರವಾಡದಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ಬೀದಿಗಿಳಿದ್ರು, ದೊಡ್ಡ ಮಟ್ಟಿಗೆ ಹೋರಾಟವನ್ನ ಮಾಡಿದ್ರು, ಸರ್ಕಾರವನ್ನ ಎಚ್ಚರಿಸುವಂತ ಕೆಲಸವನ್ನ ಮಾಡಿದ್ರು. ದೊಡ್ಡ ಮಟ್ಟಿಗೆ ರಾಜ್ಯ ಸರ್ಕಾರಕ್ಕೆ ಬಿಸಿ ತಟ್ಟಿತ್ತು. ಒಂದಷ್ಟು ದಿನಗಳ ಕಾಲ ಆ ವಿಚಾರ ಚರ್ಚೆಯಲ್ಲಿತ್ತು. ಅದಾದ ಬಳಿಕ ಎಲ್ಲರೂ ಮರ್ತು ಬಿಟ್ರು. ನಮ್ಮ ರಾಜಕಾರಣಿಗಳು ಕೂಡ ಅಷ್ಟೇ, ಅದಾದ ನಂತರ ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋಕೆ ಹೋಗ್ಲಿಲ್ಲ. ಈಗ ಈ ಮಾತನ್ನ ಮತ್ತೊಮ್ಮೆ ಹೇಳೋದಕ್ಕೆ ಕಾರಣ, ಇವತ್ತು ಮತ್ತೊಮ್ಮೆ ಧಾರವಾಡದಲ್ಲಿ ಪ್ರತಿಭಟನೆ ನಡೆಯಿತು. ಆ ಪ್ರತಿಭಟನೆ ಇದೀಗ ಗಮನ ಸೆಳೀತಾ ಇದೆ. ಏನೇನು ಇವತ್ತು ಬೆಳವಣಿಗೆ ಆಯ್ತು, ಪ್ರತಿಭಟನೆಯ ಸ್ಪಷ್ಟವಾದಂತ ಉದ್ದೇಶ ಏನು, ಅದೆಲ್ಲವನ್ನೂ ಕೂಡ ಹೇಳ್ತಾ ಹೋಗ್ತೀನಿ. ನೀವೆಲ್ಲರೂ ಕೂಡ ಕೇಳಿಸಿಕೊಳ್ಳಲೇಬೇಕಾಗಿರುವಂತ ವಿವರ ಇದು. ಇವತ್ತಿನ ಪ್ರತಿಭಟನೆ ವಿಚಾರಕ್ಕೆ ಬರೋದಾದ್ರೆ, ಇವತ್ತು ಧಾರವಾಡದಲ್ಲಿ ದೊಡ್ಡ ಮಟ್ಟಿಗೆನೆ ಪ್ರತಿಭಟನೆ ನಡೀತು. ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ರು. ಶ್ರೀನಗರ ಸರ್ಕಲ್ನಿಂದ ಶುರುವಾದಂತಹ ಪ್ರತಿಭಟನೆ, ಅದರ ಪ್ರತಿಭಟನೆ ಆರಂಭ ಆಗಿ ಸ್ವಲ್ಪ ಹೊತ್ತಿಗೆ ಪ್ರತಿಭಟನಾಕಾರರನ್ನ ಪೊಲೀಸರು ಅರೆಸ್ಟ್ ಮಾಡಿದ್ರು. ಪೊಲೀಸರು ಕೊಡ್ತಿರುವಂತಹ ಕಾರಣ ಅಂದ್ರೆ, ಅನುಮತಿಯನ್ನ ಕೇಳಿದ್ರು, ನಾವು ಅನುಮತಿಯನ್ನ ನಿರಾಕರಿಸಿದ್ವಿ. ಅನುಮತಿಯನ್ನ ನಿರಾಕರಿಸಿದ ಬಳಿಕವೂ ಕೂಡ ಪ್ರತಿಭಟನೆ ಮಾಡಿದ ಎಷ್ಟರ ಮಟ್ಟಿಗೆ ಸರಿ ಅಂತ ಪೊಲೀಸರು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಆದ್ರೆ ಈಗ ಉದ್ಯೋಗಾಂಕ್ಷಿಗಳು ಅಥವಾ ಪ್ರತಿಭಟನೆ ನಡೆಸಿದಂತ ಜನಸಾಮಾನ್ಯರ ವೇದಿಕೆ ಕೇಳ್ತಿರುವಂತ ಪ್ರಶ್ನೆ ಅಂದ್ರೆ, ನೀವು ಅನುಮತಿ ನಿರಾಕರಿಸಿದ್ದಾದ್ರೂ ಯಾಕೆ ಹಾಗಾದ್ರೆ? ನಾವು ಪ್ರತಿಭಟನೆಯನ್ನೇ ಮಾಡಬಾರ್ದು ಅಂತಾದ್ರೆ ನಮ್ಮ ಸಮಸ್ಯೆಯನ್ನ ರಾಜ್ಯ ಸರ್ಕಾರ ತಲುಪಿಸೋದಾದ್ರೂ ಹೇಗೆ? ಒಂದು ಕಡೆಯಿಂದ ಸಮಸ್ಯೆಗೆ ಪರಿಹಾರವನ್ನ ಕೊಡ್ತಾ ಇಲ್ಲ, ಮತ್ತೊಂದು ಕಡೆಯಿಂದ ಆ ಸಮಸ್ಯೆಯನ್ನ ಹೇಳಿಕೊಳ್ತೀವಿ ಅಂದ್ರೆ ಯಾವ ರಾಜಕಾರಣಿಗಳು ಕೈಗೆ ಸಿಗೋದಿಲ್ಲ. ಉಳಿದಂತ ಕೊನೆಯ ಆಯ್ಕೆ ಅಂದ್ರೆ ಪ್ರತಿಭಟನೆ ಮಾಡೋದು, ರಾಜ್ಯ ಸರ್ಕಾರಕ್ಕೆ ಬಿಸಿ ಮುಟ್ಟಿಸೋದು, ಅಥವಾ ರಾಜ್ಯ ಸರ್ಕಾರವನ್ನ ಎಚ್ಚರಿಸೋದು, ಅಥವಾ ತಮ್ಮ ಅಹವಾಲನ್ನ ಪ್ರತಿಭಟನೆ ಮೂಲಕ ಹೇಳ್ಕೊಳ್ಳೋದು. ಆದ್ರೆ ನೀವು ಪ್ರತಿಭಟನೆಗೆ ಅವಕಾಶವನ್ನ ಕೊಡೋದಿಲ್ಲ. ಅದನ್ನ ಮೀರಿ ನಾವು ಪ್ರತಿಭಟನೆ ಮಾಡೋದಕ್ಕೆ ಹೋದ್ರೆ ಅವಕಾಶ ಇಲ್ಲದೆ, ಅನುಮತಿ ಇಲ್ಲದೆ ಪ್ರತಿಭಟನೆ ಮಾಡ್ತಿದ್ದೀರಿ ಅಂತೇಳಿ ಅರೆಸ್ಟ್ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಹೇಳಿ ವಿದ್ಯಾರ್ಥಿಗಳು ಅಥವಾ ಉದ್ಯೋಗಾಂಕ್ಷಿಗಳು ಆಕ್ರೋಶವನ್ನ ಹೊರಹಾಕಿದ್ರು. ನನ್ನ ಪ್ರಕಾರ ಉದ್ಯೋಗಾಂಕ್ಷಿಗಳ ಆ ಪ್ರಶ್ನೆ ಅಥವಾ ಅವ್ರು ಕೇಳ್ತಾ ಇದ್ರಲ್ಲ, ಅಥವಾ ಒಂದಷ್ಟು ಮಾತುಗಳನ್ನು ಹೇಳ್ತಾ ಇದ್ರಲ್ಲ, ಅದರ ಅರ್ಥ ಇತ್ತು. ಒಂದು ಕಡೆಯಿಂದ ಅನುಮತಿನ ಕೊಡೋದೇ ಇಲ್ಲ, ನಾನಾ ಕಾರಣಗಳನ್ನ ಹೇಳಿಬಿಟ್ಟು ಅದಾದ ನಂತರ ಅನುಮತಿ ನಿರಾಕರಿಸಿದ್ದೇವೆ, ಆದರೂ ಪ್ರತಿಭಟನೆ ಮಾಡ್ತಿದ್ದೀವಿ ಅಂತ ಹೇಳಿ ಅವ್ರ ಮೇಲೆ ದಬ್ಬಾಳಿಕೆ ಮಾಡೋದು, ಅವ್ರನ್ನ ಅರೆಸ್ಟ್ ಮಾಡೋದು, ಅವ್ರ ಮೇಲೆ ಕೇಸ್ ಹಾಕೋದು, ಅವ್ರನ್ನ ಕಾಡಿಸೋದು, ಅವ್ರನ್ನ ಪೀಡಿಸೋದು, ಇಂಥದ್ದೆಲ್ಲವೂ ಕೂಡ ಮುಂದುವರಿತಾನೆ ಇದೆ. ಇವತ್ತು ಕೂಡ ಅದೇ ಆಗಿದ್ದು, ಇವತ್ತು ಉದ್ಯೋಗಾಕಾಂಕ್ಷಿಗಳನ್ನ ದರದರನೆ ಪೊಲೀಸರು ಎಳೆದೊಯ್ದು ಬಿಟ್ರು. ಇನ್ನು ಸಹಜವಾಗಿ ವಿದ್ಯಾರ್ಥಿಗಳಿಗೆ ಆತಂಕ ಇದ್ದೇ ಇರುತ್ತೆ. ಪ್ರತಿಭಟನೆ ಮಾಡೋಕ್ಕೆ ಆತಂಕ ಪಡುವಂತ ಪರಿಸ್ಥಿತಿ ಎದುರಾಗಿದೆ. ಪ್ರತಿಭಟನೆ ಮಾಡಿದಂಥವ್ರ ಮೇಲೆ ಕೇಸ್ ಹಾಕೋದು, ಎಫ್ ಐ ಆರ್ ಮಾಡೋದು, ಇಂಥದ್ದೆಲ್ಲವೂ ಕೂಡ ನಡೆಯುತ್ತೆ. ಒಮ್ಮೆ ಕೇಸ್ ಬಿತ್ತು, ಒಮ್ಮೆ ಎಫ್ ಐ ಆರ್ ಆಯ್ತು ಅಂತಾದ್ರೆ ಅವ್ರ ಭವಿಷ್ಯ ಅಲ್ಲಿಗೆ ಸರ್ವನಾಶ ಆಗಿ ಹೋಗಿಬಿಡುತ್ತೆ. ಇಂತಹ ಸಮಸ್ಯೆಯನ್ನ ಸಾಕಷ್ಟು ಉದ್ಯೋಗಾಕಾಂಕ್ಷಿಗಳು ಇಂದಿಗೂ ಕೂಡ ಫೇಸ್ ಮಾಡ್ತಾ ಇದ್ದಾರೆ. ಇದು ಇವತ್ತಿನ ಪ್ರತಿಭಟನೆಯ ವಿಚಾರ. ಇದು ಇಲ್ಲಿಗೆ ನಿಲ್ಲುವಂತ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಸ್ವಲ್ಪ ದಿನಕ್ಕೆ ಬೆಳಗಾವಿ ಅಧಿವೇಶನ ನಡೀತಾ ಆ ಸಂದರ್ಭದಲ್ಲಿ ಪ್ರತಿಭಟನೆ ತೀವ್ರ ಸ್ವರೂಪವನ್ನು ಪಡೆಯುವಂತ ಎಲ್ಲ ಲಕ್ಷಣಗಳು ಕೂಡ ಕಾಣಿಸ್ತಾ ಇದೆ. ಪ್ರತಿಭಟನೆ ತೀವ್ರ ಸ್ವರೂಪದಲ್ಲಿಯೂ ಕೂಡ ನಡಿಲೇಬೇಕಾಗತ್ತೆ. ಯಾಕಂದ್ರೆ ಇದು ವಿದ್ಯಾರ್ಥಿಗಳ ಹಕ್ಕು. ನೀವು ಸಿಂಪಲ್ ಆಗಿ ಯೋಚನೆ ಮಾಡಿ, ಕಷ್ಟಪಟ್ಟು ಹೇಗೇಗೋ ಓದಿಸಿರ್ತಾರೆ ಪೋಷಕರು, ಓದಿ ಇನ್ನೇನು ಉದ್ಯೋಗ ಪಡಿಬೇಕು ಅನ್ನುವಂಥ ಸಂದರ್ಭದಲ್ಲಿ ಇವರು ಉದ್ಯೋಗವನ್ನ ಕೊಡೋದಕ್ಕೆ ಸರಿಯಾದಂಥ ವೇದಿಕೆಯನ್ನ ಕಲ್ಪಿಸಿಲ್ಲ ಅಂದ್ರೆ ಅವ್ರ ಪರಿಸ್ಥಿತಿ ಹೇಗಾಗ್ಬೇಡ. ಇವತ್ತು ವಿದ್ಯಾರ್ಥಿಗಳ ಆ ಪರಿಸ್ಥಿತಿ ಆಗಿರೋದು ಕೂಡ ಅದೇ. ಏನು ಅಸಲಿ ಸಮಸ್ಯೆ ಏನು ಅದನ್ನ ನಾವಿಲ್ಲಿ ಗಮನಿಸ್ತಾ ಹೋಗೋದಾದ್ರೆ ಬಂಧುಗಳೇ, ನಮ್ಮಲ್ಲಿ ನಾನಾ ರೀತಿಯಾದಂಥ ಸಮಸ್ಯೆ ಆಗ್ತಾ ಇದೆ. ಒಂದು, ಸರಿಯಾದ ರೀತಿಯಲ್ಲಿ ನೇಮಕಾತಿ ಪ್ರಕ್ರಿಯೆ ನಡೆಯೋದಿಲ್ಲ. ಮತ್ತೊಂದು, ಪರೀಕ್ಷೆ ನಡೆಸಬೇಕಾದಂತಹ ಸಂಸ್ಥೆಗಳು ಸರಿಯಾದ ರೀತಿಯಲ್ಲಿ ಪರೀಕ್ಷೆಯನ್ನು ನಡೆಸೋದಿಲ್ಲ. ಉದಾಹರಣೆ, ಕೆ ಪಿ ಎಸ್ ಸಿ ಎನ್ನುವಂಥ ಸಂಸ್ಥೆಯನ್ನ ತೆಗೆದುಕೊಂಡ್ರೆ ನೆಟ್ಟಗೊಂದು ಪ್ರಶ್ನೆ ಪತ್ರಿಕೆಯನ್ನು ಕೂಡ ಅವರಿಗೆ ರೆಡಿ ಮಾಡೋದಕ್ಕೆ ಬರೋದಿಲ್ಲ. ಕೆ ಎಸ್ ಪರೀಕ್ಷೆಯ ಸಂದರ್ಭದಲ್ಲಿ ಏನಾಯ್ತು ಅನ್ನೋದನ್ನ ನೀವೆಲ್ಲರೂ ಕೂಡ ಗಮನಿಸಿದ್ರಿ. ವ್ಯಾಕರಣ ದೋಷ, ಅದಾದ ಬಳಿಕ ನಡೆದಂತಹ ಪ್ರತಿಭಟನೆ, ಆಕ್ರೋಶ ಎಲ್ಲವನ್ನೂ ಕೂಡ ಗಮನಿಸಿದ್ರಿ. ಈ ರೀತಿಯಾಗಿ ನೆಟ್ಟಗೆ ಪರೀಕ್ಷೆ ನಡೆಸೋದಕ್ಕೂ ಕೂಡ ಬರೋದಿಲ್ಲ. ಇಲ್ಲ ಅಂತಾದ್ರೆ ಅದರಲ್ಲಿ ಪಾರದರ್ಶಕತೆಯೂ ಕೂಡ ಇರೋದಿಲ್ಲ. ಅದಕ್ಕೆ ಮೀರಿ ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ ಅಲ್ಲಿಯ ಲಂಚ ಬಾಕತನ, ಅಲ್ಲಿಯ ಭ್ರಷ್ಟಾಚಾರ. ಇದನ್ನು ನೋಡಿ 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 ವಿದ್ಯಾರ್ಥಿಗಳು ಬೆಸತ್ತು ಹೋಗುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದು ಒಂದು. ಕೆ ಪಿ ಎಸ್ ಸಿ ಬಗ್ಗೆ ನಾನು ಮಾತಾಡ್ತಾ ಹೋಗಿಬಿಟ್ರೆ ದಿನಗಟ್ಟಲೆ ಮಾತಾಡಬಹುದು ಬಿಡಿ, ಅದನ್ನು ಸ್ವಲ್ಪ ಪಕ್ಕಕ್ಕಿಡೋಣ, ಪದೇ ಪದೇ ಆ ವಿಚಾರ ಬೇಡ. ಈಗ ಅಸಲಿ ಸಮಸ್ಯೆಯ ವಿಚಾರಕ್ಕೆ ಬರೋಣ. ಏನಾಗ್ತಿದೆ ಅಂದ್ರೆ, ನಮ್ಮಲ್ಲಿ ನಮ್ಮ ರಾಜ್ಯ ತೆಗೆದುಕೊಳ್ಳೋದಾದ್ರೆ, ನಾ ಕೇಂದ್ರಕ್ಕೆ ಆಮೇಲೆ ಬರ್ತೀನಿ, ರಾಜ್ಯದ ವಿಚಾರ ತೆಗೆದುಕೊಳ್ಳೋದಾದ್ರೆ ನಮ್ಮಲ್ಲಿ ಇರುವಂತಹ ಸರ್ಕಾರಿ ಹುದ್ದೆಗಳು ಹೆಚ್ಚು ಕಡಿಮೆ ಏಳೂವರೆ ಲಕ್ಷ ಎಲ್ಲ ಇಲಾಖೆಗಳಲ್ಲೂ ಕೂಡ ಸೇರಿ. ಅದರಲ್ಲಿ ಈಗ ಫಿಲ್ ಆಗಿರೋದೆಷ್ಟು, ಖಾಲಿ ಇರೋದೆಷ್ಟು ಅಂತ ನಾವು ಗಮನಿಸ್ತಾ ಹೋಗೋದಾದ್ರೆ ಹೆಚ್ಚು ಕಡಿಮೆ ಎರಡು ಲಕ್ಷದ ಎಪ್ಪತ್ತಾರು ಸಾವಿರ ಹುದ್ದೆಗಳು ಖಾಲಿ ಇದ್ದಾವೆ. ಇದರಿಂದ ಆಗುವಂತ ಸಮಸ್ಯೆ ಅಂದ್ರೆ ಸರ್ಕಾರಿ ಇಲಾಖೆಗಳಲ್ಲಿ ಸಿಬ್ಬಂದಿಯ ಕೊರತೆ ಇದೆ ಒಂದು ಕಡೆಯಿಂದ, ಹೀಗಾಗಿ ಜನರ ಕೆಲಸವೂ ಕೂಡ ನೆಟ್ಟಗಾಗೋದಿಲ್ಲ. ಮತ್ತೊಂದು ಕಡೆಯಿಂದ ಅಷ್ಟು ಹುದ್ದೆಯನ್ನ ಖಾಲಿ ಇಟ್ಕೊಂಡಿರುವಂತಹ ಕಾರಣಕ್ಕಾಗಿ ಸಾಕಷ್ಟು ವರ್ಷಗಳಿಂದ ಉದ್ಯೋಗ ಪಡೆಯುವಂತವರು ಉದ್ಯೋಗ ಇಲ್ಲದೆ ಒದ್ದಾಡುವಂತ ಪರಿಸ್ಥಿತಿ ಇದೀಗ ನಿರ್ಮಾಣ ಆಗ್ಬಿಟ್ಟಿದೆ. ಉದಾಹರಣೆ ಕೆಲವೊಂದು ಇಲಾಖೆಯನ್ನು ಹೇಳ್ತಾ ಹೋಗ್ತೀನಿ, ಇದು ರಾಜ್ಯ ಸರ್ಕಾರವೇ ಕೊಟ್ಟಿರುವಂತ ಲೆಕ್ಕ, ನಾನು ಹೇಳ್ತಿರುವಂತ ಲೆಕ್ಕ ಅಲ್ಲ. ಉದಾಹರಣೆಗೆ ಈಗ ಕೃಷಿ ಇಲಾಖೆ ಅಂತ ತೆಗೆದುಕೊಂಡ್ರೆ ಒಂದು ಆರು ಸಾವಿರ ಹುದ್ದೆ ಖಾಲಿ ಇದೆ. ಸಹಕಾರ ಇಲಾಖೆಯಲ್ಲಿ ಒಂದು ನಾಲ್ಕು ಸಾವಿರ, ಉನ್ನತ ಶಿಕ್ಷಣದಲ್ಲಿ ಒಂದು ಹದಿಮೂರು ಸಾವಿರ, ಕಾನೂನು ಇಲಾಖೆ ಅಂತ ತೆಗೆದುಕೊಂಡ್ರೆ ಏಳು ಸಾವಿರ, ಶಾಲಾ ಶಿಕ್ಷಣ ಇಲಾಖೆಗೆ ಬಂದ್ರೆ ಹೈಯೆಸ್ಟ್ ಎಪ್ಪತ್ತು ಸಾವಿರ, ಕಂದಾಯ ಇಲಾಖೆಗೆ ಬಂದ್ರೆ ಹನ್ನೊಂದು ಸಾವಿರ, ಆರೋಗ್ಯಕ್ಕೆ ಬಂದ್ರೆ ಮೂವತ್ತೇಳು ಸಾವಿರ, ಒಟ್ಟಾರೆಯಾಗಿ ಎರಡು ಲಕ್ಷದ ಎಪ್ಪತ್ತ ಆರು ಸಾವಿರ ಹುದ್ದೆಗಳು ಖಾಲಿ ಇದ್ದಾವೆ. ಇದರಿಂದ ಆಗುವಂತ ಸಮಸ್ಯೆಗಳು ಏನೇನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಈ ಎರಡು ಲಕ್ಷದ ಎಪ್ಪತ್ತಾರು ಸಾವಿರ ಹುದ್ದೆಗಳನ್ನು ಇಷ್ಟೊತ್ತಿಗಾಗಲೇ ಭರ್ತಿ ಮಾಡ್ಕೊಳ್ಬೇಕಾಗಿತ್ತು. ಆದರೆ ಪೊಲೀಸ್ ಇಲಾಖೆಯಲ್ಲಿ ಹೆಚ್ಚು ಕಡಿಮೆ ಒಂದು ಮೂರು ವರ್ಷದಿಂದ ಪ್ರಕ್ರಿಯೆ, ನೇಮಕಾತಿ ಪ್ರಕ್ರಿಯೆ ನಡೆದೇ ಇಲ್ಲ. ಇನ್ನು ಬೇರೆ ಬೇರೆ ಇಲಾಖೆಗಳಲ್ಲಿ ಹೆಚ್ಚು ಕಡಿಮೆ ಒಂದು ನಾಲ್ಕೈದು ವರ್ಷದಿಂದ ಯಾವುದೇ ನೇಮಕಾತಿಯೂ ಕೂಡ ನಡೀತಾನೆ ಇಲ್ಲ. ಹೀಗಾಗಿ ಎಜುಕೇಶನ್ ಮುಗಿಸಿ ಕೆಲಸ ಹಿಡಿಯಬೇಕಾಗಿದ್ದಂಥ ವಿದ್ಯಾರ್ಥಿಗಳು ಇಂದಿಗೂ ಕೂಡ ಖಾಲಿ ಕುಳಿತುಕೊಳ್ಳುವಂಥ ಪರಿಸ್ಥಿತಿ ಎದುರಾಗ್ಬಿಟ್ಟಿದೆ. ಒಂದು ಸಮಸ್ಯೆ. ಅದಕ್ಕಿಂತಲೂ ದೊಡ್ಡ ಸಮಸ್ಯೆ ಆಗೋದು ಏನು ಗೊತ್ತಾ? ಇಲ್ಲಿ ವಯಸ್ಸು ಮೀರಿ ಹೋಗಿಬಿಡುತ್ತೆ. ಉದಾಹರಣೆಗೆ ಪೊಲೀಸ್ ಇಲಾಖೆ ಅಂತ ತೆಗೆದುಕೊಳ್ಳೋಣ, ಒಂದು ಇಪ್ಪತ್ತೆಂಟು ವರ್ಷ ಇದೆ ಅಂತ ಇಟ್ಕೊಳ್ಳಿ ಕಾನ್ಸ್ಟೇಬಲ್ಗೆ. ವಯಸ್ಸಿನ ಮಿತಿ ಇರೋದೇ ಇಪ್ಪತ್ತ ಎಂಟು ವರ್ಷ. ನಾನು ಒಂದು ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷ ಇದ್ದಾಗ ಓದಕ್ಕೆ ಶುರು ಮಾಡ್ಕೊಂಡಿದ್ದೀನಿ ಅಂತ ಇಟ್ಕೊಳ್ಳಿ. ಅದಕ್ಕೋಸ್ಕರ ತಯಾರಿಯನ್ನು ಮಾಡ್ಕೊಂಡಿದ್ದೇನೆ, ನನ್ನ ಎಜುಕೇಶನ್ ಎಲ್ಲವನ್ನೂ ಕೂಡ ಮುಗಿಸಿ ತಕ್ಷಣಕ್ಕೆ ನೇಮಕಾತಿ ಪ್ರಕ್ರಿಯೆ ನಡೆದಿದ್ರೆ ನಾನು ಕೆಲಸವನ್ನ ಗಿಟ್ಟಿಸ್ಕೊಳ್ತಾ ಇದ್ದೇನೋ. ಈಗ ನೇಮಕಾತಿ ಪ್ರಕ್ರಿಯೆ ನಡೆಯದ ಕಾರಣಕ್ಕಾಗಿ ಆ ವಯಸ್ಸಿನ ಮಿತಿಯನ್ನು ನಾನು ದಾಟಿ ಹೋಗ್ಬಿಡ್ತೀನಿ. ಆಮೇಲೆ ನಾನು ಏನು ಮಾಡಬೇಕು? ನಾಲ್ಕೈದು ವರ್ಷಗಳಿಂದ ಶ್ರಮ ಹಾಕಿರ್ತೀನಿ, ಉದ್ಯೋಗ ಪಡಿಲೇಬೇಕು ಅಂತ ಹಠದಿಂದ ಎಲ್ಲವನ್ನೂ ಕೂಡ ಬಿಟ್ಟು ಓದಿರ್ತೀನಿ. ಅಂಥದ್ರಲ್ಲಿ ಆ ವಯಸ್ಸಿನ ಮಿತಿ ಮೀರು ಹೋಗ್ಬಿಟ್ರೆ ನಾನು ಏನು ಮಾಡಬೇಕು? ಆ ಕಾರಣಕ್ಕಾಗಿ ಒಂದು ನೇಮಕಾತಿ ಪ್ರಕ್ರಿಯೆ ನಡಿಬೇಕು ಅನ್ನುವಂತಹ ಒತ್ತಾಯ, ಮತ್ತೊಂದು ವಯಸ್ಸಿನ ಮಿತಿ ಸಡಿಲಿಕೆ. ವಯಸ್ಸಿನ ಮಿತಿ ಸಡಿಲಿಕ್ಕೆ ಒಂದಷ್ಟು ಒತ್ತಾಯ ಕೇಳಿ ಬಂದಾಗ ಒಂದು ಸಣ್ಣ ಪುಟ್ಟ ಒಂದಷ್ಟು ಬದಲಾವಣೆ ಮಾಡಲಾಗಿದೆ. ವಿದ್ಯಾರ್ಥಿಗಳ ಬೇಡಿಕೆಗೆ ತಕ್ಕಂತೆ ಇಲ್ಲ, ಆದರೂ ಓಕೆ ಓಕೆ ಅನ್ನುವ ರೀತಿಯಲ್ಲಿ ಒಂದು ಸಣ್ಣ ಪುಟ್ಟ ಬದಲಾವಣೆ ಮಾಡಲಾಗಿದೆ. ಆದರೆ ಈ ನೇಮಕಾತಿ ಪ್ರಕ್ರಿಯೆ ನಡೀತಾ ಇಲ್ಲಲ್ಲ, ಏನು ಮಾಡಬೇಕು? ಎಲ್ಲೋ ಹಳ್ಳಿಲಿರುವಂತಹ ಎಷ್ಟೋ ಜನ ವಿದ್ಯಾರ್ಥಿಗಳು ಅವ್ರ ಪೋಷಕರು ಒಂದು ಎಕರೆನೋ ಎರಡು ಎಕರೆನೋ ಜಮೀನಿರುತ್ತೆ, ಅದನ್ನು ಮಾರಾಟ ಮಾಡಿ ನೀವು ಸರ್ಕಾರಿ ಹುದ್ದೆಯನ್ನು ಪಡೀರಿ ಅಂತ ಹೇಳಿ ಅವನ್ನ ಸೀದಾ ಇಲ್ಲಿ ಬೆಂಗಳೂರು ಬೇರೆ ಬೇರೆ ಕಡೆ ಕಳಿಸ್ಕೊಡ್ತಾರೆ. ಅವ್ರು ಇಲ್ಲಿಗೆ ಬಂದು ಕೋಚಿಂಗ್ ಕ್ಲಾಸು ಅಲ್ಲಿ ಇಲ್ಲಿ ಅಂತ ಸೇರ್ಕೊಂಡು ಹಗಲು ರಾತ್ರಿ ಅನ್ನೋದೇ ಇದಕ್ಕೋಸ್ಕರ ಶ್ರಮವನ್ನು ಹಾಕ್ತಿರ್ತಾರೆ. ಏನೋ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡು ಒಂದು ಹೊತ್ತು ಊಟ ಮಾಡಿದ್ರು ಆಯಿತು, ಇಲ್ಲೊಂದು ಹೊತ್ತು ಖಾಲಿ ಅಂತ ಪರಿಸ್ಥಿತಿಯಲ್ಲಿ ಎಷ್ಟೋ ವಿದ್ಯಾರ್ಥಿಗಳಿದ್ದಾರೆ. ಅಂತಹ ಪರಿಸ್ಥಿತಿಯಲ್ಲಿ ಇರುವಂತಹ ಸಂದರ್ಭದಲ್ಲಿ ಇವ್ರು ನೇಮಕಾತಿ ಪ್ರಕ್ರಿಯೆ ನಡೆಸಿಲ್ಲ ಅಂತಂದ್ರೆ ವಿದ್ಯಾರ್ಥಿಗಳ ಪರಿಸ್ಥಿತಿ ಏನಾಗ್ಬೇಡ. ಒಂದು ಇಪ್ಪತ್ತೆರಡು ಇಪ್ಪತ್ಮೂರು ವರ್ಷಕ್ಕೆ ಅವ್ರು ಓದೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಈ ಪ್ರಕ್ರಿಯೆ ನಡೆದಿಲ್ಲ ಅಂದಾಗ ಅವರ ಗೋಲ್ಡನ್ ಏಜ್ ಅಂತ ಏನ್ ಕರಿತೀವಿ, ದುಡಿಯಬೇಕಾಗಿದ್ದಂಥ ವಯಸ್ಸು ಎಲ್ಲವೂ ಕೂಡ ಹೊರಟೋಗ್ಬಿಡುತ್ತೆ. ಅದಾದ ಬಳಿಕ ಅವರ ವಯಸ್ಸಿಗೆ ಒಂದು ರೀತಿಯಲ್ಲಿ ಮಂಕು ಕವಿದ ರೀತಿಯಲ್ಲಿ ಆಗ್ಬಿಡುತ್ತೆ. ಇನ್ನೇನೋ ಬೇರೆ ಕೆಲಸ ಮಾಡೋಣ ಅಂತಂದ್ರೆ ಅಷ್ಟೊತ್ತಿಗಾಗಲೇ ಏನು ಮಾಡುವಂತ ಮನಸ್ಥಿತಿಯಲ್ಲೂ ಕೂಡ ಅವ್ರು ಇರೋದಿಲ್ಲ. ಇಂಥ ಸಮಸ್ಯೆಯನ್ನ ವಿದ್ಯಾರ್ಥಿಗಳು ಫೇಸ್ ಮಾಡ್ತಾ ಇದ್ದಾರೆ. ಬಿಟ್ಟಂತ ರಾಜಕಾರಣಿಗಳು ಇನ್ನಾದರೂ ಅಧಿಕಾರದ ದಾಹ, ಅಧಿಕಾರದ ಆ ಹುಚ್ಚು ಅದೆಲ್ಲವನ್ನೂ ಕೂಡ ಬಿಟ್ಟು ನಮಗೆ ಜನ ಅಧಿಕಾರ ಕೊಟ್ಟಿದ್ದು ಯಾಕೆ ಅನ್ನೋದರ ಕುರಿತ ಗಮನವನ್ನು ಹರಿಸಬೇಕು. ಮೊದಲಿಗೆ ಈ ವಿದ್ಯಾರ್ಥಿಗಳು ಉದ್ಯೋಗಾಂಕ್ಷಿಗಳ ಬಗ್ಗೆ ತಲೆ ಕೆಡಿಸ್ಕೊಳ್ಳೇಬೇಕಾಗಿದೆ. ಇಲ್ಲ ಅಂತಾದರೆ ಈ ಪ್ರತಿಭಟನೆಯ ಕಿಚ್ಚು ಇನ್ನಷ್ಟು ಜಾಸ್ತಿ ಆಗೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಒಂದು ವೇಳೆ ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕೆ.